Audio Jungle. Gangavathi ನಗರದ ಮಂತನ ಸಭಾಂಗಣದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ you Nagaraj ಅವರ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಎಲ್ಲ ವಿವಿಧ ಮಟ್ಟದ ಅಧಿಕಾರಿಗಳಿಗಾಗಿ ವಿಪತ್ತು ನಿರ್ವಹಣಾ ಸಮಿತಿಯ ಸಭೆಯನ್ನು ಆಯೋಜಿಸಲಾಯಿತು. ಬೇಸಿಗೆ ಕಾಲ ಆಗಮಿಸುತ್ತಿದ್ದ ಹಿನ್ನೆಲೆಯಲ್ಲಿ ಎಲ್ಲ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಹಳ್ಳಿಗಳಲ್ಲಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣವಾಗದಂತೆ ಅಧಿಕಾರಿಗಳು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ತಹಸೀಲ್ದಾರರಾದ you Nagaraj ಅವರು ಅಧಿಕಾರಿಗಳಿಗೆ ಖಡಕ್ಕಾಗಿ ನೀಡಿದ್ದಾರೆ.
ಮಾಹಿತಿ ಕೊರತೆಯಿಂದ ಇಬ್ರು ಬೇರೆ ಬೇರೆ ವಲಯಗಳು ಏನಾದರೂ ಕೊಡ್ತಾರೆ ಏನೋ ಅಂತೇಳಿ ಇದು ಮಾಡಿದ್ರು. ಬಟ್ ದೇವ್ರ ದಯದಿಂದ ಆ ರೀತಿ ಏನೂ ಆಗಿಲ್ಲ. ಯಾಕಂದ್ರೆ ಇಲ್ಲಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಪದೇ ಪದೇ ಆಗ್ತಿರೋದ್ರಿಂದ ಪ್ರಾಬ್ಲಮ್ಸ್ ಏನಿದ್ರು ಕೂಡ ಎಲ್ಲರೂ ಒಂದೇ ಮಾತನ್ನೇ ಹೇಳಿದ್ರು. ಸೊ ಅದಕ್ಕೆಲ್ಲ ನಿಮ್ಮ ಹಂತದಲ್ಲಿ DC ಅವರು ರಿವ್ಯೂ ಮಾಡೋದ್ರಿಂದ ನೀವು ನೀವು ಕೋಆರ್ಡಿನೇಟ್ ಮಾಡ್ಕೊಳ್ಳಿ. PDO ಗಮನಕ್ಕಿದ್ರೆ ವಿಲೇಜ್ ಅಕೌಂಟೆಂಟ್ ತೊಗೊಂಬರಿ, ವಿಲೇಜ್ ಅಕೌಂಟೆಂಟ್ ಗಮನಕ್ಕಿದ್ರೆ PDO ತೊಗೊಂಬರಿ. RIಗಳು DTಗಳು ಸೂಪರ್ವೈಸರ್ ಮಾಡ್ಬೇಕು ಇದಕ್ಕೆ. ಕರೆದಿದ್ದಿಲ್ಲ ಮೀಟಿಂಗಿಗೆ. ಅದು ಸ್ವಲ್ಪ EO ಸಾಹೇಬರು ಕೂಡ ಹೊಸದಾಗಿ ಬಂದಿರೋದ್ರಿಂದ ಅವರು ಜಾಯ್ನ್ ಆಗಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆಲ್ಲ ಒಂದ್ಸರಿ ಡೀಟೇಲಾಗಿ ಮಾತಾಡ್ಕೊಂಡ್ಬಿಟ್ಟು ನಮ್ದು ಏನು ಮಾಡಬೇಕು ರೂಪುರೇಷೆಗಳು ಅಂತೇಳಿ ಒಂದ್ಸಲ ಡಿಸ್ಕಸ್ ಮಾಡೋಣ ಅಂತೇಳಿ ಕರೆದಿದ್ದು.
3 ಕಿಲೋಮೀಟರ್ ಫಾರಲ್ಲಿ ಇದೆ ಸರ್. ಅದು ಕಾಲುವೆ ನೀರು ಹೋದರೆ ಅಲ್ಲಿ ಅವಶ್ಯಕತೆ ಇದೆ ಸರ್.
ಹಾಂ, ಲಾಸ್ಟ್ ಟೈಮ್ ಹೇಳಿದ್ರಿ.
ಆಮೇಲೆ ಅಲ್ಲಿ ಸರ್ ಬೋರು ಬೀಳುತ್ತೆ ಸರ್ ಊರಲ್ಲಿ, ಅದು ಉಪ್ಪು ನೀರು.
ಓಕೆ.
ಸೊ ಅಲ್ಲಿ ಒಂದು RO plant ಇದೆ, ಬಟ್ ಅದರ ಕಂಡೀಷನ್ ಸರಿಯಾಗಿಲ್ಲ ಸರ್. ಅದು RO plant ಸರಿಪಡಿಸಿದ್ರೆ ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ
ಈಗ ಅದು 2 ಕಿಲೋಮೀಟರಿಂದ ಬರೋ ನೀರನ್ನ ಜಸ್ಟ್ ಮೇಲೆ ಆದರೆ ನೆಕ್ಸ್ಟ್ ಆಲ್ಟರ್ನೇಟ್ ಸೋರ್ಸ್ ಏನಿದೆ?
ಏನಿಲ್ಲ ಸರ್.
ಏನಿಲ್ಲ. ಮತ್ತೆ ಹೆಂಗೆ ನೀರು ಹೆಂಗೆ ಹೋಗ್ತಾರೆ ಅಲ್ಲಿ?
ಸರ್ ಅಲ್ಲಿ ಒಂದೇ ಒಂದು ಬೋರಲ್ಲಿ ಇದೆ ಸರ್. ಅದು OST ತುಂಬಿಸಿ ನಾವು ಬಿಡ್ತಾ ಇದ್ದೀವಿ ಸರ್.
ಪ್ರೈವೇಟ್ ಪ್ರೈವೇಟ್ ಬೋರ್ವೆಲ್, ಪ್ರೈವೇಟ್ ಬೋರ್ವೆಲ್ ಇದೆ.
ಇಲ್ಲ ಸರ್, ಪ್ರೈವೇಟ್ ಇಲ್ಲ, ನಮ್ಮದೇ ಬೋರ್ವೆಲ್.
ನಿಮಗೆ ಅದೇ ಒಂದು ವೇಳೆ ಅದು ಈಲ್ಡ್ ಕಡಿಮೆ ಆಯ್ತಂದ್ರೆ?
ಕಡಿಮೆ ಆಯ್ತಂದ್ರೆ ಒಂದು ಎರಡು ಮೂರು ಕಡೆ ಪಾಯಿಂಟ್ ಬಿಡ್ತಾ ಇದೀವಿ ಸರ್.
ಹ್ಞೂ.
ಆದರೆ ಎಲ್ಲರೂ ಸಾರ್ವಜನಿಕ ಬಂದು ಅಲ್ಲೇ ತುಂಬ್ಕೊಂಡು ಹೋಗ್ತಾರೆ. ಅಂದರೆ ಎಲ್ಲ ಊರಿಗೆ ತಪ್ಪತ್ತೆ ಸರ್ ನೀರು ಅದು.
ನೀವು ಓಕೆ.
ಯಾಕಂದರೆ 3 ಕಿಲೋಮೀಟರ್ಸ್ ಫಾರ್ ಬರ್ತಾ ಇದೆಯಲ್ಲ ಎಲ್ಲ. ನೋಡಿ, ಬೇಸಿಗೆ ಆಯ್ತಂದ್ರೆ ಒಂದು ಸ್ವಲ್ಪ ಸಮಸ್ಯೆ ಬರ್ಬೋದು ಸರ್.
ಲಾಸ್ಟ್ ಟೈಮ್ ಬಂತ?
ಲಾಸ್ಟ್ ಟೈಮ್ ಹೇಳಿ ಸರ್, ಇದು ಫಸ್ಟ್ ಟೈಮ್ ಲಾಸ್ಟ್ ಟೈಮ್ ಖಾಸಗಿ ಬೋರಲ್ಲಿ ತೊಗೊಂಡಿದ್ವಿ ಸರ್.
ಇಲ್ಲ, ಹೋದ ವರ್ಷ ಬೇಸಿಗೆಯಲ್ಲಿ ಸಮಸ್ಯೆ ಆಗಿತ್ತು. ಈಗ ಐತಲ್ಲ ಅದು, ಈ ವರ್ಷ ತೊಗೊಂಬೋದಿಲ್ಲ ಮತ್ತೆ.
ಇವು ತೊಗೋಬೇಕು ಸರ್.
ನಿಮ್ಮ 15 ಫೈನಾನ್ಸ್ ಅಥವಾ ಓನ್ ಸೋರ್ಸು ನೀವು ಅರೇಂಜ್ ಮಾಡ್ಕೋಬೇಕು. ಒಂದ್ಸಲ ನೀವು ಹೋಗೋಕ್ಕಿಂತ ಮುಂಚೆ ಪ್ರತಿ ಮಂಗಳವಾರ ಏನು ನೀವು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡ್ತೀರಿ, ನೀವು, ನಿಮ್ಮ ವಿಲೇಜ್ ಅಕೌಂಟೆಂಟು, RI ಮತ್ತು ನಿಮ್ಮ ಸೆಕ್ಷನ್ ಆಫೀಸರ್.
ಮಾಡ್ಕೊಂಡು ನನ್ನ ಗಮನಕ್ಕೆ ಏನು ತಂದಿದ್ದಾರೆ ಅದನ್ನ ನಾನು DC ಅವರಿಗೆ ಕಳಿಸಿ ಅಪ್ರೂವಲ್ ತೊಗೊಂಡು ಪೇಮೆಂಟ್ ಮಾಡಿದ್ದೀನಿ. ಬಟ್ ಯಾರು ನನ್ನ ಗಮನಕ್ಕೆ ಬಂದಿಲ್ಲ, ನಾನೇನು ಮಾಡೋಕ್ಕಾಗಲ್ಲ. ಇವೊಂದು ನನ್ನ ಗಮನಕ್ಕೆ ಹೋಗ್ಲಿ ಬಿಡ್ರಿ, ನಿಮ್ಮ EO ಗಮನಕ್ಕೆ ಇಲ್ಲ ಅದು.
ಇದೆ ಸರ್. ಆಮೇಲೆ AW ಅವರು ಸೈನ್ ಮಾಡಿ ಕೊಟ್ಟಿದ್ದಾರೆ ಸರ್ ಅದು ಪ್ರಪೋಸಲ್.
ನಾನು ಹೇಳ್ತೀನಲ್ಲ, ನಿಮ್ಮ EO ಗಮನಕ್ಕೆ ಇಲ್ಲ. ಪ್ರೀವಿಯಸ್ EO ಇದ್ರ.
ಸರ್ ಈಗ 15 ಡೇಸಲ್ಲಿ ಆ್ಯಕ್ಷನ್ ಪ್ಲಾನ್ ಇಟ್ಕೋಬೇಕು ಸರ್.
ಆಕ್ಷನ್ ಪ್ಲಾನ್ ಇಟ್ಕೋಬೇಕು, ಶಾರ್ಟ್ ಆದರೆ ಕೊಡ್ತಾರೆ ಅವ್ರು.
ಲಾಸ್ಟ್ ಟೈಮ್ ಹೇಳಿದ ಮಾಡಿದ್ವಿ ಸರ್, ಈ ಸಲ
ಎಷ್ಟದ ಬೋರ್ವೆಲ್ಸ್?
ಎಲ್ಲ ಕಡೆ ಒಂದೊಂದು ಐತಿ ಸರ್.
ಎಲ್ಲ ಊರಾಗ ಒಂದೊಂದು ಇವೆ, ಕೊಡಕ್ಕೆ ರೆಡಿ ಇದಾರಲ್ಲ, ಯಾಕೆ ಅವರು ಮಾತಾಡ್ಕೊಂಡಿದ್ರೆ ಕನ್ಸರ್ನ್ ಇದೆ.
ಹ್ಞೂ ಸರ್.
ಸೊ ನೀವು ಪ್ರತಿ ಮಂಗಳವಾರ ಮಾಡ್ಕೊಳ್ಳಿ, ಯಾವಾಗ ಸಮಸ್ಯೆ ಆಗ್ತದೆ ಆ ಬೋರ್ವೆಲ್ ಓನರ್ ಜೊತೆ ಮಾತಾಡ್ಕೊಂಡು ಕೂಡಲೇ ತಗೋಬೇಕು ಅದನ್ನ.
ಸರ್, ಮುಕ್ಕುಂಪಿ ಸರ್, ಇದು ಹೊಸ ಬೆಣಕಲ್ಲು.
ಹಾಂ, ಎಲ್ಲೆಲ್ಲಿ ಸಮಸ್ಯೆ ಆಗುತ್ತೆ?
ಲಿಂಗದಳ್ಳಿ.
ಲಿಂಗದಲ್ಲಿ,
ಹಳೆ ಬೆಣಕಲ್ ಸರ್ ಅದು.
ಹಳೆ ಬೆನ್ಕಲ್, ಮುಕ್ಕುಂಪಿ.
ಇದು ಮುಕ್ಕುಂಪಿ ಸರ್.
ಲಿಂಗದಳ್ಳಿ, ಹಿರೇಬೆಣಕಲ್ಲು, ಮುಕ್ಕುಂಪಿ ಮೂರು ಹೌದಾ? ಲಾಸ್ಟ್ ಟೈಮ್ ಕೂಡ ನಿಮ್ದು ಇಲ್ಲಿ ಸಮಸ್ಯೆ ಆಯಿತು, ಹೌದಾ? ನಿಮ್ದೇ ಮೇಜರ್ ಸಮಸ್ಯೆ ಆಗಿರೋದು.
ಲಾಸ್ಟ್ ಟೈಮ್ ಏನು ಬೋರ್ವೆಲ್ ಖಾಸಗಿ ಬೋರ್ವೆಲ್ ತೊಗೊಂಡಿದ್ರಿ?
ತಗೊಂಡಿದ್ದಾರೆ. ಅಟ್ ಎ ಟೈಮ್ ಒಂದೇ ಸರಿ 6 ಮಂತ್ಸ್ ಬಿಲ್ ಕೇಳಿದ್ರು,
ಹಾಂ, ಪೇಮೆಂಟ್ ಆಗಿಲ್ಲ.
ಪೇಮೆಂಟ್ ಆಗಿಲ್ಲ.
ಸರ್, TP ಕೊಟ್ಟೆ ಸರ್. TPಯಿಂದ ಯುವ ಮೇಡಮ್ ಅವರು ತಹಸೀಲ್ದಾರ್ ಆಫೀಸಿಗೆ ಹೋದಾರ. ಅವರು ಟೈಮಿಂಗ್ಸ್ ಎಲ್ಲ ಮೆನ್ಷನ್ ಮಾಡಿ ಇಸ್ಕೊಂಡ ಸರ್. ಅಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಕೊಟ್ಟೇ ಇಲ್ಲ, ಮಾಡಿಲ್ಲ ಅಂತಂದ್ರೆ ಸರ್ ಅದು ಏನು ಮಾಡೋಕ್ಕಾಗತ್ತೆ?
ಅಲ್ಲ, ಮೀಟಿಂಗ್ ಒಂದು ಮೀಟಿಂಗ್.
ಹ್ಞೂ
ಆಮೇಲೆ ನದಿಯಿಂದ ಒಂದು ಸ್ವಲ್ಪ ಪೈಪ್ಲೈನ್ ಹಾಕಬೇಕಾಗಿದೆ ಸರ್.
ಹ್ಞೂ
ಒಂದು 1 ಕಿಲೋಮೀಟ್ರ್ ಆಗುತ್ತೆ ಸರ್.
ಅದು ಲಾಸ್ಟ್ ಮೀಟಿಂಗ್ ಹೇಳಿದ್ರಿ?
ಲಾಸ್ಟ್ ಮೀಟಿಂಗ್ ಏನು ಹೇಳಿದೆ ಸರ್.
ಯಾರು ಸತ್ಯನಾಚಾರ್ಯ ಯಾರು? ಏನು ತೊಗೊಂಡ್ರಿ ಇಲ್ಲಿ?
ಅವರು ಜೊತೆಗೆ 3 ಎಕರೆ.
Okay, MWS SVS, single village scheme, multi village scheme?
ಹಾಂ sir.
But held by ಗ್ರಾಮ ಪಂಚಾಯತ್ sir, department maintenance sir.
Maintenance ಯಾರು ಮಾಡ್ತಾರೆ ಒನ್ ಟೈಮ್. ಈಗೇನು ಬೇಸಿಗೆಯಲ್ಲಿ ನೀರು ಕಡಿಮೆ ಆಗ್ತದೆ, ನೀವು ನಿರ್ಣಯ ಮಾಡಿ ಸಿಂಗಲ್ ಅಜೆಂಡಾವನ್ನು ಕಳಿಸ್ಕೊಡ್ಬೇಕು, ಏನು ಮಾಡ್ಬೇಕು.
ಹೇಳಿದ್ದೀನಿ ಸರ್, ಲಾಸ್ಟ್ ಟೈಮ್ ಹೇಳಿದ್ದೀನಿ ಸರ್.
ಅದು ಜೆ ಪೈಪ್ಲೈನ್ ಸರ್, ದೊಡ್ಡ ಪೈಪ್ಲೈನ್ ಗುಡ್ಡದ ಮೇಲೆ ಹತ್ಕೊಂಡು ಸರ್.
ಎಷ್ಟಿದೆ ಲೆಂತ್ ಎಷ್ಟಿದೆ?
1 ಕಿಲೋಮೀಟರ್ ಮೇಲೆ ಆಗುತ್ತೆ.
ಅದು ಕಾಸ್ಟ್ಲಿ ಆಗುತ್ತೆ.
ಕಾಸ್ಟ್ಲಿ ಅಂತ ಸರ್.
ಅದು ಈ ಟೈಮಲ್ಲಿ ಖರ್ಚಾಗಲ್ಲ. ರೆಗ್ಯುಲರ್ ಸ್ಕೀಮಲ್ಲಿ ಏನೋ ಪ್ರೊವಿಷನ್ ಮಾಡ್ಕೋಬೋದು JJMನಲ್ಲಿ. JJM ಆಯ್ತಲ್ಲಿ?
JJM ಆಗಿದೆ ಸರ್, ಬಟ್ ಅದು ಎಡಿಷನಲ್ ಪೈಪ್ಲೈನ್ ಬೇಕು ಸರ್.
ಅದೇ ಒಂದು ಪೈಪ್ಲೈನ್ ಆಗ್ಬೇಕು ಸರ್. ಸುಮ್ಮನೆ ಹತ್ರ ಬರ್ತೀನಿ ಈಗ ಆಲ್ರೆಡಿ 1 ಕಿಲೋಮೀಟ್ರ್
ನೋಡ್ರಿ,
ವಿಲೇಜ್ ಸೈಡಿಂದ ಇಮಿಡಿಯೇಟ್ಲಿ ಒಂದು ಮೇನ್ ಪೈಪ್ಲೈನ್.
ಸರ್.
ವಾರ ಪ್ರತಿ ಮಂಗಳವಾರ ಅಟೆಂಡ್ ಮಾಡಿ.
ನಾವು ನಮ್ಮ PI sir ಮಾಡ್ಕೊಂಡು.
ವಿಲೇಜ್ ಅಕೌಂಟೆಂಟ್ ನೀವೆಲ್ಲ ಕುಂತ್ಕೊಂಡು ಡಿಸ್ಕಸ್ ಮಾಡಬೇಕು. ಅಲ್ಲಿ ಚರ್ಚೆ ಮಾಡಿ ಅಲ್ಲಿಂದ ಪ್ರಪೋಸಲ್ ಬಿಡ್ಬೇಕು. ನೀವೇನು ಕಾಮಗಾರಿ ಹೇಳ್ತಿದ್ರಲ್ಲ,
ಇಲ್ಲ ಸರ್, ಈ ಫೋನಲ್ಲೇ ಎಲ್ಲ ಹೇಳಿದ್ದಾರೆ ಸರ್.
ಫೋನಲ್ಲಿ ಬೇಡಮ್ಮ, ನಾವೇನು ಹೇಳ್ತಾ ಇದ್ದೀವಿ, ಪ್ರತಿ ಮಂಗಳವಾರ ನೀವು ಕುಂದ್ರಬೇಕು, ಮೀಟಿಂಗ್ ಮಾಡ್ಕೋಬೇಕು, ಮಾಡಿ ನಮಗೊಂದು ಪ್ರೊಸೀಡಿಂಗ್ ಕಳಿಸ್ಬೇಕು. ಆ ಪ್ರೊಸೀಡಿಂಗಲ್ಲಿ ಈಗೇನು ಹೇಳಿದ್ರಲ್ಲ, ಯಾವುದು ಯಾವುದು ಕಾಮಗಾರಿ ಬೇಕಂತ ಹೇಳಿದ್ರಲ್ಲ, ಯಾವುದು MUC ಇದರಲ್ಲಿ ಗಂಗಾಪುರ.
ಈಗ ರಾಂಪುರ ಟೋಟಲ್ 5 ಬೋರ್ ಇದಾವೆ ಸರ್. ಅಲ್ಲಿ ಆಲ್ರೆಡಿ ಅದ್ರೊಳಗೆ ಒಂದು ಬೋರ್ ಮಾಡ್ಕೊಂಡೈತಿ, ಅದು ಹೋಗ್ಬಿಟ್ಟೈತೆ ಸರ್. 4 ಬೋರ್ ಒಳಗೆ 2 ಬೋರ್ ಒಳಗೆ ನೀರು ಕಡಿಮೆ ಆಗ್ಬಿಟ್ಟೈತೆ ಸರ್ ಆಲ್ರೆಡಿ. ಸೊ ನಾವು ಆಲ್ರೆಡಿ ಒಂದು ಅದೇ ಬಾಜು ನಿಯರ್ ಇರೋ ಊರಿಗೆ ನಿಯರ್ ಇರೋ ಒಂದು ಬೋರ್ ಒಂದು ಹೊಡ್ಸ್ಕೊಂಡಿವಿ. ಅದು ಅದೇ ಏನಾಗೈತೆ, ಫ್ಲಶ್ ಮಾಡ್ಸ್ಬೇಕು ಸರ್ ಅದು. ಯಾಕಂದ್ರೆ ಊರು ಬಂದು ಆಲ್ರೆಡಿ ವಿಸಿಟ್ ಮಾಡ್ಕೊಂಡಾರ ಸರ್.
ಲಾಸ್ಟ್ ಟೈಮ್ ಹೇಳಿದ್ರಲ್ಲ ಅದು.
ಸೊ ಅದನ್ನೊಂದು ಆದರೆ ಬಗೆಹರಿತೈತೆ ಸರ್. ಇಲ್ಲಾಂದ್ರೆ ಈಗ MUS ಸ್ಕೀಮಿಂದ ನಮಗೆ ನೀರು ಬರ್ತದೆ ಸರ್. 1 ಗಂಟೆಗೆ ಡೈಲಿ 1 ಗಂಟೆ ನೀರು ಬಿಡ್ತಾರೆ ಸರ್. ಅದು ಕೆಳಗಿದೆ ಸರ್ ನೀರಿನ ಟ್ಯಾಂಕಿ. ಸೊ ಅಲ್ಲಿಂದ ನಮ್ದು ಇನ್ನೊಂದು ಗುಡದ ಮೇಲ್ಗಡೆ ಒಂದು ನೀರಿನ ಟ್ಯಾಂಕ್ ಐತೆ sir, 200 metre distance. So ಅಲ್ಲಿಗೆ ನಾವು ಅದಕ್ಕೆ ಏನಿಲ್ಲ ಅಂದ್ರೆ ಡೌನ್ ಪೈಪ್ಲೈನ್ ಆಗುತ್ತೆ, ಯಾಕಂದ್ರೆ ಗುಡದ ಮೇಲೆ ಆಗುತ್ತೆ, ಇದ್ರ ಮೇಲೆ
200 feet, 200 feet metre, 200 metre. JJM ಆಗಿದೆ ಅಲ್ಲಿ.
ಆಮೇಲೆ ಒಂದು ಪೈಪ್ ಲೈನು ಇನ್ನೂ ಪರ್ಮನೆಂಟ್ ಆಗ್ಬೇಕಾಗಿತ್ತು.
ಪರ್ಮನೆಂಟ್ ಇಲ್ಲ ಸರ್, ಅದು ಟೆಂಪ್ರವರಿ ಅಂತ ಕೊಟ್ಟಿದ್ರು. ಅದು ಪೈಪ್ಲೈನ್
ಅಲ್ಲ, ಈಗ ಒಂದು ವರ್ಷ ಆಗೈತೆ ಅಂದ್ರೆ ಈಗ ನಾ ಪೈಪ್ ಲೈನ್ ಏನು ಪ್ರಾಬ್ಲಮ್ ಇಲ್ಲ ಐತೆ.
ಪೈಪ್ ಐತೆ ಸರ್.
ನೀವು JJM ಆಗಿದೆ ಅಲ್ಲಿ, JJM ಅಲ್ಲಿ ಸೋರ್ಸ್ ತಗೊಂಡಿಲ್ಲ ಅವರು.
ಆಕ್ಚುಲಿ ಸೋರ್ಸ್ ಇವಾಗ ಇಂಪ್ಲಿಮೆಂಟೇಷನ್ ಆಗ್ತಿದೆ ಸರ್.
ಅಲ್ಲಿ ಇದೆ ಅದು ಸೋರ್ಸ್.
ಸೋರ್ಸ್ ಇಂದ ಇಂಪ್ಲಿಮೆಂಟೇಷನ್ ಆಗ್ತಿದೆ, ಕೆರೆ ನಿರ್ಮಾಣ ಆಗ್ತಿದೆ.
ಅಲ್ಲ, DPR ಇದೆ.
DPR ಅಲ್ಲಿ ಇಲ್ಲ ಸರ್. ಅದೇ ಸಪ್ರೇಟ್, ಸೋರ್ಸ್ ಸೈಡ್ ಸಪ್ರೇಟ್ ಐತೆ ಸರ್.
ಸೋರ್ಸ್ ಸಪ್ರೇಟ್ ಮಾಡಿದ್ದೀವಿ. ಅವರು ಆ ವಿಲೇಜಲ್ಲಿ ಬಿಡಲ್ಲ, 1 ಕಿಲೋಮೀಟರ್ ದೂರದಲ್ಲಿ ಇದೆ ಅಂತ ಹೇಳ್ತಾರೆ. ಅಲ್ಲಿಂದ ಒಂದು ಸೋರ್ಸ್ ಕನೆಕ್ಟ್ ಮಾಡ್ಕೊಂಡು ಅಲ್ಲಿಂದ ಬದಲಿ ಮಾಡ್ಕೊಂಡು ಬಂದ್ರೆ ಸಾಲ್ವ್ ಆಗ್ತದೆ.
ಒಂದು ಬೋರ್ವೆಲ್ ನೀರಿನ ವಾಟರ್ ಟ್ಯಾಂಕ್ ಏರಿಸಿ ಆಮೇಲೆ ಊರಿಗೆ ಬಿಡ್ತೇವೆ ಅಂದ್ರೆ ಎಲ್ಲರಿಗೂ ಸಫಿಷಿಯಂಟ್ ಆಗುತ್ತೆ. ನಾವು ಕೊಡ್ತಕ್ಕಂಥ ಎಕ್ಸಾಂಪಲ್ ಆಚೆ ನರಸಾಪುರ ಇದೆ, ಒಂದು 50,000 ಕೆಪಾಸಿಟಿ ಇರ್ತಕ್ಕಂಥ ಒಂದು OST ಇದೆ. ಅಲ್ಲಿ 1300 1500 ಜನ ಇವರು ಇದ್ದಾರೆ.
75 ಲಕ್ಷ ಆಗಿದೆ, ಅದು ಸ್ವಲ್ಪ ಅನುಕೂಲ ಆಗ್ತದೆ. ಅದನ್ನ ಬಿಟ್ಟು ಮತ್ತೇನು ಸಮಸ್ಯೆ ಇಲ್ಲ.
ಅದು ಬಿಟ್ಟರೆ ಮತ್ತೇನಿಲ್ಲ ಸರ್. ಪ್ರಗತಿ ನಗರ ಹತ್ರ ಸಮಸ್ಯೆ ಬಂತ ಬಂದ್ರೆ ಸ್ಮಶಾನದಲ್ಲಿ ಎರಡು ಬೋರ್ವೆಲ್ ಇದಾವೆ. ಲಾಸ್ಟ್ ಟೈಮ್ ಮೀಟಿಂಗ್ನಲ್ಲಿ ಡಿಸ್ಕಷನ್ ಮಾಡಿದ್ವಿ. ಅದನ್ನ ಸೆಕ್ಷನ್ ಆಫೀಸರ್ ಯಾರು ಬಂದು ಜೊತೆ ಬಂದರೆ ಅವ್ರ ಜೊತೆ ಒಬ್ಬರ ಜೊತೆ ಕೂತ್ಕೊಂಡು.
ಯಾರು ಸೆಕ್ಷನ್?
ಅವರು ಸುರೇಶ್.
ಸುರೇಶ್ ಬಂದಿಲ್ಲ ಇವಾಗ?
ಲಾಸ್ಟ್ ಟೈಮ್ನು ಬಂದಿಲ್ಲ ಸರ್, ಇವಾಗ.
ಕರ್ಸ್ಕೊಡ್ತೀವಿ ಅವರು.
ಸರ್, ನಮ್ಮ ಸಬ್ಮಿಷನ್ ಸರ್, ಈ JJM work ಆಗ್ಯಾವಲ್ಲ, ನಮ್ಮಲ್ಲಿ ಏನಾಗಿದೆ, OS ಟ್ಯಾಂಕಿಂದ ಪೈಪ್ಲೈನ್ ನೀರು ಕೊಡ್ತೀವಲ್ಲ, ನಮ್ಮ ಹಳೆ ಪೈಪ್ಲೈನ್ ಇದೆ, JJM ಏನಾಗಿದೆ, ಪೂರ್ತಿ ಒಂದಕ್ಕೆ ಬಿಡೋಕ್ಕಾಗ್ತಿಲ್ಲ.
ಎರಡು ಇದೆ.
ನಮ್ಮಲ್ಲಿ JJM pipeline ಎಲ್ಲದಾವಲ್ಲ, ಅವು ಚೆನ್ನಾಗದಾವ, ಅವನ್ನ ಮೇಂಟೈನ್ ಮಾಡೋಕೆ ನಮ್ಗೆ ಆಗ್ತಿಲ್ಲ. ಅವೆಲ್ಲ SD pipe ಅದ. ಒಂದು ಲೀಕೇಜ್ ಆಯ್ತು ಅಂದ್ರೆ ಸುಮಾರು 8,000 ರೂಪಾಯಿ ಖರ್ಚಾಗುತ್ತೆ ನಮ್ಮಲ್ಲಿ. ಆ ಪೈಪ್ ಎಲ್ಲ ರಿಪೇರಿ ಮಾಡುವಂಥ ಎಕ್ಸ್ಪರ್ಟ್ ನಮ್ಮಲ್ಲಿ ಇಲ್ಲ. ಈಗ ಅವ್ರು ಯಾರು ಕಾಂಟ್ರಾಕ್ಟರ್ ಅದ್ರ ಅವ್ರು ಯಾರು ಬರಲ್ಲ ಸರ್. ಸಾಕಷ್ಟು ಸಲ ಹೇಳಿದ್ರು ಅವ್ರಿಗೆ, ಅವ್ರು ಯಾರು ಬರ್ತಿಲ್ಲ. ಹೊಸಳ್ಳಿ ವಿಲೇಜ್ ಅಂತೂ ಮೇನ್ ಪ್ರಾಬ್ಲಮ್ ಅದೇ. ಊರೆಲ್ಲ CC road ಆಗಿಬಿಟ್ಟಿದೆ. ನಮ್ಮ ಎಲ್ಲ ಹಳೆ ಪೈಪ್ಲೈನ್ CC road ಒಳಗಡೆ ಹೋಗಿದ್ದವು. ಇವ್ರ ಪೈಪ್ಲೈನಿಗೆ ನಾವು ನೀರು ಕೊಡ್ಬೇಕಂದ್ರೆ ಅವ್ರು ರಿಪೇರಿ ಬಂದ್ರೆ ಮಾಡೋರಿಲ್ಲ. ಹಳೆ ನಮ್ಮ ಪೈಪ್ಲೈನಿಗೆ ಕೊಟ್ಟರೆ CC road ಮಾಡಿಬಿಟ್ಟಿವಿ. ಎಲ್ಲ ಪೈಪ್ಲೈನ್ ಹೊಡೆದ್ಬಿಟ್ರೆ CC ಕೇಳಬೇಕು, ಪೇಮೆಂಟ್ ಆಗಿಲ್ಲ ರೋಡಿನ.
ಮೇಜರ್ ಪ್ರಾಬ್ಲಮ್ ಇರುತ್ತೆ ಸರ್. ಹೊಸಳ್ಳಿ ಸರ್ ಹೇಳ್ದಂಗೆ ಒಂದು ಕಡಿಮೆ ಅಂದ್ರೆ 10,000 ಕಾಂಟ್ರಾಕ್ಟ್ ಕೆಲಸ ಮಾಡ್ಸಿ ಸರ್. ಸಮಸ್ಯೆ ಬಂದಾಗ ಇಡೀ ಚಿಕ್ಕಜಂತಕಲ್ ಪಂಚಾಯತಿಗೆ ನಾನು ಮಾಡ್ದಂಗೆ ಇಬ್ಬರೇ ವರ್ಕ್ ಮಾಡ್ತಾರೆ ಸರ್. ಮೇಜರ್ ಚಿಕ್ಕಜಂತಕಲ್ಲೂ ಅವರೇ ಮಾಡ್ತಿರ್ತಾರೆ, ಹೊಸಳ್ಳಿನೂ ಅವರೇ.
ಅಲ್ಲ, ಅದರಲ್ಲಿ ಈಗ SDP pipe ಇರ್ತದಲ್ಲ.
ಇಲ್ಲ, ಓಕೆ.
ಮಾಡ್ಸಿದ್ರು ಸರ್,
ಇಲ್ಲ, ಅವರು ಕಾಂಟ್ರಾಕ್ಟರ್ಗೆ ಹೇಳಿ ನಮ್ಮ ಹತ್ರ ಮಟೀರಿಯಲ್ ಇಲ್ಲ, ಅವ್ರು ಬಂದ್ರೆ ಮಾಡಿ ಹೋಗ್ತಾರೆ. ಈಗ ಸುಮಾರು ಅಲ್ಲಿ ದೇವಸ್ಥಾನದ ಹತ್ರ ಮಾಡಿದ್ರು, 8,000 ರೂಪಾಯಿ ಕೊಟ್ಟರು ನಾವು. ಒಂದು ಲೀಕೇಜ್ 8,000 ಬರಲಿಲ್ಲ, ಕೊಡೋಕ್ಕಾಗಲ್ಲ. ಈಗ ಅವ್ರ ಹತ್ರ ಮೆಟೀರಿಯಲ್ ಇರ್ತಾವು, ಅವ್ರು ಇಮಿಡಿಯೇಟ್ ಮಾಡಿಕೊಡ್ತಾರೆ. ಸ್ವಲ್ಪ ಅವ್ರಿಗೆ ಹೇಳ್ರಿ ಸರ್, ಅವ್ರು ಬಂದ್ರೆ ಸಮಸ್ಯೆ ಆಗ್ತದೆ.
ಸಣಪುರ.
ಮೊನ್ನೆ ಬೋರ್ವೆಲ್ 50,000 ಮಾಡಿದ್ದೀವಿ ಸರ್ ನಾವು.
ಬಿಟ್ರೆ ಬೇರೆ ಬೇರೆ ಏನು ಸಮಸ್ಯೆ ಆಗಲ್ಲ. ಬೇರೆ ಕ್ಲೋರಿನೇಷನ್ ಮಾಡ್ತಿರಲ್ಲ, ಆಲಮಟ್ಟಿ, ಬ್ಲೀಚಿಂಗ್ ಹಾಕಿ ಅದೆಲ್ಲ ಪ್ರೊಫೆಷನಲ್ ಕರೆಕ್ಟ್ ಮಾಡ್ತಾ ಇದ್ರೆ ನೋಡ್ಕೊಂಡು ಆಮೇಲೆ ಟೆಸ್ಟ್ ಮಾಡಕ್ಕೆ ಹೇಳಿ.
RO ಪ್ಲಾಂಟ್ಗಳು ಏನಾಗ್ಯಾವ ಅಂದ್ರಿಗಿನ
ದನ ಕರುಗಳು.
ದನ ಕರುಗಳನ್ನ ಕಟ್ಕೊಳಕತ್ತಾರ.
ಮೆಟೀರಿಯಲ್ಸ್ ಎಲ್ಲ ಕಿತ್ತಿದೆ.
ಸಾಯಿನಗರದ ಒಂದು ಡಿಫಂಕ್ ಆಗಿದೆ ಸರ್ ಪ್ಲಾಂಟ್ಸ್.
ಆಮೇಲೆ ಸ್ಟ್ರಕ್ಚರ್ ಆಗಿದೆ, ಬಿಲ್ಡಿಂಗ್ ಆಗಿದೆ, ಒಳಗಡೆ ಎಕ್ವಿಪ್ಮೆಂಟ್ಸ್ ಇಲ್ಲ, ಭಾಳಷ್ಟು ಇದ್ದಿದ್ದಾವೆ.
ತಾಲೂಕಲ್ಲಿ 6 ಪ್ಲಾಂಟ್ ಇದಾವೆ ಸರ್ ಆ ಥರ.
ಹಾಂ, ಸೊ ಅದು ಏನಾದರೂ ನಿಮಗೆ RO ಪ್ಲಾಂಟ್ಗೆ ಯುಟಿಲೈಸ್ ಆಗೋದಿಲ್ಲ ಅಂದ್ರಿಗಿನ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿರಿ, ಅವ್ರು ಯಾರನ್ನ ಬೇರೆ ಯೂಸ್ಗನ ಮಾಡ್ಕೊತಾರೆ. ಸುಮ್ಮನೆ ರೂಮ್ಗಳು ಕಟ್ಟಿ ಬಿಟ್ಟಿದ್ದಾರೆ, ಎಕ್ವಿಪ್ಮೆಂಟ್ಸ್ ಇಲ್ಲ ಒಳಗಡೆ. ಅದು ಫುಲ್ಫಿಲ್ ಆಗುತ್ತಂದ್ರೆ ನೋ ಇಶ್ಯೂ, ಮಾಡಿಕೊಂಡು ಮೇಂಟೈನ್ ಮಾಡಿರಿ, ಬೇಡ. ಬಟ್ ಅನ್ನೆಸರಿ ಸುಮ್ಮನೆ ಅರ್ಧ ಅಮೌಂಟ್ ಹಾಕಿ ರೂಮ್ ಬಿಲ್ಡಪ್ ಮಾಡಿ ಆ ರೂಮ್ನ ಸುಮ್ಮನೆ ಯಾರೋ ಬೇರೆಯವರು ದನ ಕರ ಕಟ್ಕೊಂತಾರೆ ಅಂದ್ರೆ ಸಮಸ್ಯೆ ಆಗುತ್ತೆ. ಚೆಕ್ ಮಾಡಬೇಕು.
ಒಂದ್ ಕಡೆಗೆ ದಾರಿಗಳ ಕೊಟ್ಟಿಲ್ಲ ಅಂತಂದ್ರೆ ಪೈಪ್ಲೈನ್ ಇತ್ತು, ಪೈಪ್ಲೈನ್ ಮಾಡಿಸಿದ್ವಿ. ಅದನ್ನ ಸುಮಾರು ಗಮನಕ್ಕೆ ತಂದ್ವಿ ಸರ್. ಅಲ್ಲಿ ಒಂದು 35 ಲೆಂತ್ ಪೈಪ್ಲೈನ್ ಹಾಕಿದ್ವಿ, ಒಂದ್ ಕಡೆ 25 ಲೆಂತ್ ಪೈಪ್ಲೈನ್ ಹಾಕಿ ಮಾಡಿದ್ವಿ. ಆನಂತರ ಒಂದು ಹೊಸ ಬೋರ್ವೆಲ್ ಅನ್ನು ಕೊಡ್ಸಿದ್ವಿ ಸರ್. ಲಾಸ್ಟ್ ತಮ್ಮ ಗಮನಕ್ಕೆ ತಂದಿದ್ದೆ, ಅವ್ರ ಗಮನಕ್ಕೆ ತಂದಿದ್ವಿ. ಮತ್ತು AW sir last ಮೀಟಿಂಗಲ್ಲಿ ಕೂಡ ಅದನ್ನ ಹೇಳಿದ್ದೀನಿ ಅವರು. ಇನ್ನೊಂದು ನಮಗೆ ಅಂತಂದ್ರೆ ಇನ್ನೊಂದು ಬೋರ್ ನೀಡಿದೆ ಸರ್.
ಯಾವ ಏರಿಯಾಕ್ಕೆ?
ಒಡ್ರಟ್ಟಿಗೆ ಸರ್. ಆಮೇಲೆ ಆರಾಳ ಗ್ರಾಮಕ್ಕೆ ನಮಗೆ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ. ಬಹುಶಃ ಈ ತಿಂಗಳ ಕೊನೆಗೆ ಏನಾದರೂ ಮತ್ತೆ ನೀರಿನ ಸಮಸ್ಯೆ ಆದ್ರೆ, ಯಾಕೆ ಕೆನಲ್ ನೀರಿದೆ ಸಮಸ್ಯೆ ಇಲ್ಲ, ಕೆನಲ್ ನೀರು ಹೋದ ನಂತರ ಇಲ್ಲಿ ಸಮಸ್ಯೆ ಶುರುವಾಗುತ್ತೆ.
ಮೇನ್ ರಿಪೇರ್ ಆಗ್ಬೋದು.
ಅದಕ್ಕೋಸ್ಕರ ಒಂದು ಬೋರನ್ನು, ಪ್ರೈವೇಟ್ ಬೋರನ್ನ ಐಡೆಂಟಿಫೈ ಮಾಡಿ ಇಟ್ಟಿದ್ದೀವಿ ಸರ್. ಆಮೇಲೆ RO ಪ್ಲಾಂಟ್ಸ್ಗಳನ್ನ ರಿಪೇರಿಗೆ ಲಾಸ್ಟು ಹೋದ ವರ್ಷದ ಮಾರ್ಚ್ ತಿಂಗಳಲ್ಲೂ ಕೂಡ ಹೇಳಿದ್ವಿ ಸರ್. ಅಲ್ಲಿಂದ ಇಲ್ಲಿವರೆಗೂ ಕೂಡ
ಎಷ್ಟದ ನಿಮ್ಮ ಪಂಚಾಯತಿಯಲ್ಲಿ ಆರು ಪ್ಲಾಂಟ್?
4 ನಮಗೆ ರಿಪೇರೀಸ್, ಎಲ್ಲನೂ ರಿಪೇರೀಸೇ ಇದೆ.
ನಾಲ್ಕು ಡಿಫಂಕ್ಟ್.
ಅಂದರೆ ಒಂದನ್ನು ಅಟ್ಲೀಸ್ಟ್ ರಿಪೇರಿ ಮಾಡಿ ಸ್ಟಾರ್ಟ್ ಮಾಡ್ಬೋದು. ಉಳಿದ ಕಡೆಗೆ ಇನ್ನೂ 3ಕ್ಕೆ ಒಳಗಡೆ ಎಕ್ವಿಪ್ಮೆಂಟ್ಸ್ ಇಲ್ಲ. ಸಾಹೇಬ್ರು ಹೇಳಿದಂಗೆ ಅವ್ರು ನೋಡಿದ್ದಾರೆ ಎಷ್ಟೋ RO plants ಎಲ್ಲ ಗದ್ವಾಲ್ ಕ್ಯಾಪಲ್ಲಿ. ಆಮೇಲೆ
ಏನು ಥೆಫ್ಟ್ ಆಗಿದೆಯಾ? ಏನಂದ್ರೆ ಅವರು ಏಜೆನ್ಸಿ ಹೋಯ್ದಾರ?
ಥೆಫ್ಟ್ ಆಗಿ ಸರ್, ಅದು ಆ್ಯಕ್ಚುಲಿ ಇನ್ಸ್ಟಾಲೇಷನ್ ಆದಮೇಲೆ ಥೆಫ್ಟ್ ಆಗಿದೆ ಸರ್. ಅವು ಪ್ಲಾಂಟ್ಸ್ನ ಡಿಫಂಕ್ ಅಂತಾನೆ ತೊಗೊಂಡು ಸರ್.
ಅಲ್ಲ, ಥೆಫ್ಟ್ ಆದ್ಮೇಲೆ FIR ಆಗಿದೆಯಾ ಅಥವಾ ರಿಪೋರ್ಟ್ ಆಗಿದೆಯಾ ನಿಮ್ಮ ಡಿವಿಷನ್ಗೆ?
ಸರ್, ಅದನ್ನ ಡಿಫಂಕ್ ಅಂತ ಕನ್ಸಿಡರ್ ಮಾಡಿ ಸರ್.
ಡಿಫಂಕ್ಟ್ ಅಲ್ರಿ, ಮಷಿನರಿ ನೀವು ಒನ್ಸ್ ವರ್ಕಿಂಗ್ ಕಂಡೀಷನ್ ಹ್ಯಾಂಡ್ ಓವರ್ ಮಾಡ್ಬೇಕು ನೀವು. ಅವಾಗ ವರ್ಕಿಂಗ್ ಕಂಡೀಷನ್ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಏನು ಮಾಡ್ತೀರಿ? ಫಂಡ್ ಅದನ್ನ ಮುಟ್ಗೋಲ್ ಹಾಕೋಬೇಕು, ರೆಕ್ಟಿಫೈ ಮಾಡ್ಕೋಬೇಕು. ಅವ್ರದ್ದು ಹೆಂಗೋ ಮುಗ್ದಿದೆಯಲ್ಲ, ಅವ್ರದ್ದೇನು ಈಗ ಕಂಟಿನ್ಯೂಷನ್ ಅವ್ರಿಗೆ ಕೊಡ್ತಾರೋ ಅಥವಾ ಪಬ್ಲಿಕ್ ಟೆಂಡರ್ ಮಾಡ್ತಾರೋ?
ಇಲ್ಲ, ಅದು ಯಾವ ಟೈಪ್
ಅದು ನೆಕ್ಸ್ಟ್ ಬಂದ್ಮೇಲೆ ಒಂದು ವೇಳೆ ಆಗಿಲ್ಲ ಅಂತಂದ್ರೆ ಅವರು ವೆಲ್ ವರ್ಕಿಂಗ್ ಕಂಡೀಷನ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಆಗಿಲ್ಲ ಅಂತಂದ್ರೆ ಅವ್ರದ್ದೇನು ಫಂಡ್ ಇರ್ತದೆ, ಮುಟ್ಕೋಲ್ ಹಾಕೋಬೇಕು, ಮುಟ್ಕೋಲ್ ಹಾಕೊಂಡು ರೆಡಿ ಮಾಡಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಅಟ್ಲಿ ನೀವು ವರ್ಕಿಂಗ್ ಕಂಡೀಷನ್ ಕೊಟ್ಟರೆ ಅವ್ರು ರನ್ ಮಾಡ್ತಾರೆ ಲೋಕಲ್.
ಬಟ್ ಇವತ್ತು ಟೆಸ್ಟಿಂಗ್ಸ್ ಆಗಿಲ್ಲ, ಇವತ್ತು ಕಂಪ್ಲೀಷನ್ ನಮಗೆ ಆಗಿಲ್ಲ.
ಹ್ಯಾಂಡ್ ಓವರ್ ಆಗಿಲ್ಲ.
ಆಮೇಲೆ ಆರಾಳ ಇದು ಒಡ್ರಡಿ ಗ್ರಾಮದಲ್ಲಿ JJM ಒಂದೆರಡು ಏರಿಯಾಕ್ಕೆ ಅಡಿಷನಲ್ ಆಗಿ
ಎಲ್ಲಿ ಇದೆ ಓಕೆ, ಎಲ್ಲಿ ಇಲ್ಲ ಪಟ್ಟಿ ಮಾಡಿ ಒಂದು ಕಳಿಸ್ಕೊಡ್ರಿ, ನರೇಗಾದಲ್ಲಿ ಅವರು ಮಾಡಿಕೊಡ್ತಾರೆ.
ನಿಮ್ದು
ಸಿಂಪಲ್.
ಡಿಮ್ಯಾಂಡ್ ಕೊಡಿ. ಇನ್ ಕೇಸ್ ಎಲ್ಲಾದ್ರೂ ಇಲ್ಲ ಅಂತಂದ್ರೆ ಕೊಟ್ರೆ ಅದನ್ನ
ಅಗೋಲಿಯಲ್ಲಿ ಮೊನ್ನೆ ಒಂದು 30-40 ಕುರಿಗಳು ಡೆತ್ ಆದವು. ರೀಸನ್.
ಇದೆ.
ಹಾಂ,
ಅದೆಲ್ಲ ಕಳಿಸಿದಾಗ ಅದು ಗೊತ್ತಾಗುತ್ತೆ ಸರ್ ಏನಂತ. ಇನ್ನೂ ಬಂದಿಲ್ಲ ರಿಪೋರ್ಟು.
ಇನ್ನೂ ಬಂದಿಲ್ಲ.
ಬಟ್ ಅಲ್ಲೆಲ್ಲ ಆ್ಯಕ್ಷನ್ಸ್ ಎಲ್ಲ ಮಾಡಿದ್ವಿ ಸರ್ ಆಲ್ರೆಡಿ ಅಲ್ಲೆಲ್ಲ.
ಕಾಂಪನ್ಸೇಷನ್ ಕೊಡೋ ಪ್ರಾವಿಷನ್ ಇದೆಯಾ?
ನಾವು ಟೆಂಟೇಟಿವ್ ಆಗಿ ಮಾಡಿದ್ದೀವಿ ಸರ್.
ಇಲ್ಲ, ಕಾಂಪನ್ಸೇಷನ್ ಕೊಡೋ ಪ್ರಾವಿಷನ್ ಇದೆಯಾ?
ಹಾಂ, ಅದನ್ನು ಮಾಡಿದ್ವಿ ಸರ್, ಅದನ್ನು.
ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ ಸರ್.
ಸೈನ್ ತೊಗೊಂಡಿದ್ದಾರ ಅದು?
ಹ್ಞೂ ಸರ್.
ಹಾಂ,
ಹ್ಞೂ ಸರ್.
PDOಗಳು, VAOಗಳು, RI ಮತ್ತು DTಗಳ ಹತ್ರ ಮಾಹಿತಿ ಪಡ್ಕೊಂಡಿದ್ದೀವಿ. ಇಲ್ಲಿವರೆಗೆ ನಮಗೆ ಯಾವುದೇ ನೀರಿನ ಸಮಸ್ಯೆ ಉಲ್ಬಣ ಆಗಿರೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅಂದರೆ ಈ ತಿಂಗಳಲ್ಲೂ ಸಹ ಸಮಸ್ಯಾತ್ಮಕ ಗ್ರಾಮಗಳು ಯಾವ ಇಲ್ಲ ಅಂತೇಳಿ ತಿಳಿಸಿದ್ದೀರಿ. ಮೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ದೀರಿ. ಬಟ್ ಜೆನ್ಯೂನ್ ಎಲ್ಲಿದೆ, ಎಲ್ಲಿ ಎಸೆನ್ಷಿಯಲ್ ಇದೆ ಚೆಕ್ ಮಾಡಿಕೊಂಡು ಗ್ರಾಮ ಮಟ್ಟದ ಟಾಸ್ಕ್ ಫೋರ್ಸ್ ಅಲ್ಲಿ ನೀವು ಅಪ್ರೂವ್ ಮಾಡಿಕೊಂಡು ಥ್ರೂ ನಿಮ್ಮ EO ಮುಖಾಂತರ ನಮಗೆ ಕಳಿಸ್ಕೊಟ್ರಿಗಿನ ನಾವು ತಾಲೂಕು ಮಟ್ಟದ ಇನ್ಮೇಲೆ 15 ದಿನಕ್ಕೊಂದ್ಸರಿ ತಾಲೂಕು ಮಟ್ಟದ ಟಾಸ್ಕ್ ಫೋರ್ಸ್ ಮೀಟಿಂಗ್ಗಳು ಆಗ್ತವೆ. ಆ ಮೀಟಿಂಗಲ್ಲಿ ನಾವು ಅನುಮೋದನೆ ಮಾಡಿ ಅದನ್ನ ಅಪ್ರೂವಲ್ಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತೀವಿ. ಸೊ ಆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅದು ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ಅಪ್ರೂವಲ್ ಆದ್ರೆ ಮಾತ್ರ ಪೇಮೆಂಟ್ ಆಗೋದು. ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ, ಯಾರು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ಸಮಸ್ಯೆ ಆದಮೇಲೆ ಅದನ್ನ ಗಮನಕ್ಕೆ ತರೋಕ್ಕಿಂತ ಮುಂಚೆ, ಸಮಸ್ಯೆ ಬರೋಕ್ಕಿಂತ ಮುಂಚೆನೇ ಅದಕ್ಕೆ ಸೊಲ್ಯೂಷನ್ ಹುಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಸುಮ್ಮನೆ ಇಲ್ಲಿ ಕುಡಿಯೋಕೆ ನೀರಿಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ ಕೊಡಗಳು ಇಟ್ಕೊಂಡು ಸ್ಟ್ರೈಕ್ ಮಾಡೋದು, ಪಂಚಾಯತಿ ಮುಂದೆ ಬಂದು ಕುಂದ್ರೋದು, ಇಂಥ ಘಟನೆಗಳು ಆಗ್ಲಾರ್ದಂಗೆ ಎಲ್ಲರೂ ಮುನ್ನೆಚ್ಚರಿಕೆ ವಹಿಸ್ರಿ. ಅದೇ ರೀತಿ ಕಂದಾಯ ಇಲಾಖೆಯವರಿಗೆ ಹೇಳ್ತಾ ಇದ್ದೀನಿ ನಾನು, VAO, RI ಮತ್ತು DT ಉಪತಹಶೀಲ್ದಾರರು ತಮ್ಮ ಹೋಬಳಿಯ ಮಟ್ಟದಲ್ಲಿ ಇಂಥ ಯಾವಾದರೂ ಪ್ರಕರಣಗಳು ಕಂಡು ಬಂದ್ರಿಗಿನ ಇಮಿಡಿಯೇಟಾಗಿ ರಿಪೋರ್ಟ್ ಕೊಡಬೇಕು. ಇದು ಹೊರತುಪಡಿಸಿ ನಮ್ಮ ತಾಲೂಕು ಕಚೇರಿಗೆ ಏನಾದರೂ ನಮ್ಮ ವಿಲೇಜ್ ಅಕೌಂಟೆಂಟು, RI ಇವರಿಂದ ವರದಿ ಬರದೆ ಥರ್ಡ್ ಪರ್ಸನ್ ಸಾರ್ವಜನಿಕರಿಂದ ಏನಾದರೂ ನಮಗೆ ಮಾಹಿತಿ ಬಂತಪ್ಪ ಅಂದರೆ ಮುಲಾಜಿಲ್ದಂಗೆ ಅವ್ರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುವುದು. ಸೊ VAOಗಳು PDO ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ವೀಕ್ಲಿ ಒನ್ಸ್ ಯಾವುದು ಓವರ್ಲ್ಯಾಪ್ ಆಗ್ಲಾರ್ದಂಗೆ ಡೇಟ್ಗಳು ಫಿಕ್ಸ್ ಮಾಡಿಕೊಂಡು ಮೀಟಿಂಗ್ ಮಾಡಿಕೊಂಡು ಇದು ಮಾಡ್ಕೊಳ್ರಿ. ಗ್ರಾಮ ಮಟ್ಟದಲ್ಲಿ ಮೀಟಿಂಗ್ ಮಾಡ್ಕೊಳ್ರಿ, ಜಿಲ್ಲಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮೀಟಿಂಗ್ ಮಾಡ್ಕೊಳ್ರಿ. RWSನ ಅವ್ರನ್ನ ಕರೆಸ್ರಿ, ನಮ್ಮ VAOಗೂ ಇಂಟಿಮೇಷನ್ ಮಾಡ್ರಿ. RIಗಳು ರ್ಯಾಂಡಮ್ ಆಗಿ ಒಂದೊಂದು ಪಂಚಾಯತಿಯಲ್ಲಿ ಮೀಟಿಂಗ್ ಅಟೆಂಡ್ ಆಗಬೇಕು. ಮೀಟಿಂಗ್ ಮಾಡಿದ ಬಗ್ಗೆ ನನಗೆ ಭಾವಚಿತ್ರಗಳನ್ನು ನಮ್ಮ ತಾಲೂಕಾ ಲೆವೆಲ್ ಟಾಸ್ಕ್ ಫೋರ್ಸ್ ಗ್ರೂಪ್ ಇದೆ, ಅದರಲ್ಲಿ ಎಲ್ಲರೂ ಶೇರ್ ಮಾಡ್ಬೇಕಂತೇಳಿ ಕೇಳ್ಕೊಂತೀನಿ. ಮತ್ತೆ ಏನಾದ್ರು ಯಾರ್ದಾರು ಇದ್ರಿಗಿನ ಹೇಳ್ತೀನಿ ಏನಂದ್ರೆ, ಈಗಾಗಲೇ ನಾವು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡುತ್ತಿದ್ದು, ತಾಲೂಕು ಕಚೇರಿಯಲ್ಲಿ ಎರಡು ಹೆಲ್ಪ್ಲೈನ್ಗಳನ್ನು ತೆರೆಯಲಾಗಿರುತ್ತದೆ. ಇದನ್ನು ವ್ಯಾಪಕ ಪ್ರಚಾರ ನೀಡಿ ಎಲ್ಲ ಸಾರ್ವಜನಿಕರಿಗೆ ಈ ಒಂದು ಹೆಲ್ಪ್ಲೈನ್ ನಂಬರ್ಗಳು, ದೂರವಾಣಿ ನಂಬರ್ಗಳು ಸಿಗೋ ಥರ ಪ್ರಚಾರ ಪಡಿಸ್ಬೇಕಂತೇಳಿ ಈ ಮೂಲಕ.